Hi friends.
ಎಲ್ಲಿ ಹೊಂಟಿ ಅರವಿಂದ್?
ಗದ್ದಲ ಭಾಳ ಇರ್ತಂತಾರ.
ನೋಡಿಲ್ಲಿ.
ಎರಡೆರಡು ಹಚ್ಕೊಂಡ್ಯಾ? ಯಪ್ಪೋ.
ಯಾಕ?
ಹಾಂ, ರಶ್ ಭಾಳ ಇರ್ತಂತ. ಹೆಂಗಿನ್ನ ನಿದ್ಗೆಟ್ಟು ಹೋಗೋದು.
ಕಡಿಕೆ ಹಂಪಿ ಹಂಪಿ ಮಠ ಹೋಗಿ.
ಸೊ ಸಿಕ್ಕಾಪಟ್ಟೆ ರಶ್ ಇರುತ್ತಂತ ಫ್ರೆಂಡ್ಸ್. ಎಲ್ಲಿಗೆ ಹೊಂಟಿವಿ ಏನಂತಂದು ಬ್ಲಾಗ್ ಪೂರ್ತಿಯಾಗಿ ನೋಡ್ರಿ. ಸೊ ನಮಗೂ ಇನ್ನೂ ಪೂರ್ತಿಯಾಗಿ ಕನ್ಫರ್ಮ್ ಇಲ್ಲ, ಯಾಕಂತಂದ್ರೆ ಟ್ರೈನ್ ಫುಲ್ ಭಾಳ ರಶ್ ಇತ್ತಂತಂದ್ರೆ ಸೊ ಮುಂದೆ ನಾವು ಹೋಗೋಕ್ಕಾಗಲ್ಲ, ಲಾಂಗ್ ಜರ್ನಿ. ಸೊ ನೋಡೋಣ, ಹಸ್ಬೆಂಡ್ ಒಂದೊಂದು ರೀತಿ ಒಂದೊಂದು ಥರ ಮಾತಾಡಕ್ಕೆ ಕುಂತಾರ. ಸೊ ಒಮ್ಮೆ ಅಂತಾರೆ, ಒಮ್ಮೆ ಅಂತಾರೆ. ಸೊ ಹಾಗಾಗಿ ವ್ಲಾಗ್ನ್ಯಾಗ ಎಲ್ಲಿಗೆ ಹೊಂಟೀವಿ ಅಂತಂದು ಹೇಳಕ್ಕಂತಿಲ್ಲ. ಸೊ ಫೈನಲಾಗಿ ಎಲ್ಲಿ ಹೋಗ್ತೀವಿ ಅಂತಂದು ಹೇಳ್ತೀವಂತ. ವ್ಲಾಗ್ನ ಡೈಲಿ ವಾಚ್ ಮಾಡ್ಕೊತ ಇರ್ರಿ. ವ್ಲಾಗ್ ಯಾವ್ಯಾವ ರೀತಿ ಬರ್ತಾವೇನೋ ಗೊತ್ತಿಲ್ಲ. ಒಂದಿನ ಪೂರ್ತಿ ವ್ಲಾಗ್ ಅಂತೂ ಒಂದೇ ದಿನ ಅಂತೂ ಬರಂಗಿಲ್ಲ. Part 1, part 2, part 3, so ಈ ರೀತಿಯಾಗಿ ವ್ಲಾಗ್ಸ್ ಬರ್ತಾವೆ. ಡೈಲಿ ವ್ಲಾಗ್ ವಾಚ್ ಮಾಡ್ಕೊತ ಇರ್ರಿ.
ಹಗರ್ಕೋರಿ ಆಪ್ ಹೋಗುವ.
ನೀವು ಬರ್ರಿ.
ನೀನ್ ರಸ್ತೆ ನಿಂದ್ರ.
ಹೋಯ್ ಬಂದ್ ಏನಿದು ಎಕ್ಸಲೇಟರ್ ಒಳಗೆ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಚಲೋ ಇತ್ತ.
ಚಲೋ ಇತ್ತು.
ನಾ ಇದು ಎರಡನೇ ಸರಿ.
ಎರಡನೇ ಸಲ. ಫಸ್ಟ್ ಟೈಮ್ ಎಲ್ಲ ಹೋಗಿದ್ದಪ್ಪ?
ಫಸ್ಟ್ ಟೈಮ್.
ಲ್ಯಾನ್ಸ್ ಜಿಯೋ ಅಲ್ಲ. ನೀನ? ನೀನ?
ನಾನ ಇದು ಫಸ್ಟ್ ಟೈಮ್.
ಫಸ್ಟ್ ಟೈಮ್. ನೀನು ಸುಮಿತ್ರ?
ದೊಡ್ಡ ನನ್ನ ಕರ್ಕೊಂಡು ಹೋಗಿಲ್ಲ.
ಹೋಗಿ ಒಟ್ಟ ಫಸ್ಟ್ ಟೈಮ್ ಹೋಗಿದ್ದ ನೆನಪಿಲ್ಲ ನನಗೆ, ಎಲ್ಲಿ ಹೋಗಿ ಅನ್ನೋದು.
ಬೆಂಗಳೂರಾಗ ಹೋದಂಗ.
ಹೌದನ? ನೀನು? ನೀ ಹೋಗಿ ಹೋಗಿ. ಸೊ ಟ್ರೈನ್ ಬಂತ್ ಫ್ರೆಂಡ್ಸ್, ಬರ್ರಿ ಹೋಗೋಣ. ಹಗರ್ಕ ಹತ್ರಿ, ಗದ್ಲ ಮಾಡ್ಬೇಡ್ರಿ. ಏ, ಸೀಟ ಇಲ್ಲವ, ಫುಲ್ ಆಗೈತಿ, ಫುಲ್ ಆಗ್ಯಾವಲ್ಲ.
Tirupati.
ಅದು ಮುಗ್ದು ಹೋಗಿ ಲಾಸ್ಟ್ ನೋಡಲ್ಲಿ ಇನ್ನು ಎರಡು ಡಬ್ಬಿ ಎಷ್ಟು ಅದಾವ.
ಹತ್ತವ.
ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಟ್ರೈನ್ ಒಳಗೆ ಹತ್ತೇವಿ ಈಗ. ಸೊ ಎಲ್ಲರಿಗೂ ಸಿಕ್ಕವು. ಸೊ ನೋಡ್ಬೋದು.
ಟಿಕೆಟ್ ಮೇಲೆ ಹೋಗು ಮುರಿ ಅಂತ.
ಸೀಟ್ ಸಿಕ್ಕವು.
ಟಿಕೆಟ್ ಮೇಲೆ ಹೋಗು ಮುರಿ ಅಂತ.
ಇವ್ ನೋಡೋದಿಲ್ಲ ಹೊರಗಿಂದ.
ಸೀಟ್ ಸಿಗಂಗಿಲ್ಲ ಅಂತಿಲ್ಲ, ಸಿಕ್ಕಿಲ್ಲ. ಆದ್ರೆ ಜನರು ಸ್ವಲ್ಪ ಡೌಟ್ ರೀ, ಭಾಳ ರಶ್ ಇರುತ್ತ ಅಂತ ಹೇಳಿದ್ರು. ಆದ್ರೆ ಸಿಕ್ಕು ಸೀಟು. ಆದ್ರೆ
ಮುಂದೆ ಏನ್ ಮಾಡ್ತಾವ ಗೊತ್ತಿಲ್ಲ, ಈಗ ಸದ್ಯಕ್ಕಂತೂ ಸಿಕ್ಕವು. ನೋಡೋಣ ಮುಂದೆ ಏನೇನಾಗುತ್ತೆ ಅಂತೇಳಿ. ಸೊ ನಾವು ಐದು ಮಂದಿ ಇಲ್ಲಿ ಕುಂತೀವಿ ನೋಡ್ರಿ. ಇಲ್ಲಿ ತಮ್ಮ ಮತ್ತು ಅವ್ವ ಆಲ್ರೆಡಿ ಸಿಸ್ಟಮ್ ಮಲ್ಕೊಂಡ್ಬಿಟ್ರ. ಫುಲ್ ಸೀಟ್ ಸಿಕ್ಬಿಟ್ಟ ಇವ್ರಿಗೆ. ಈಗ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡ್ರ.
ಅಲ್ಲಿ ಮ್ಯಾಗ ಛತ್ರಪತಿ ಶಿವಾಜಿ ಮೂರ್ತಿ. ಆ ಗುಡ್ಡದ ಮ್ಯಾಗ ಹತ್ತಿ ಹೋಗಿದ್ದೀವಲ್ಲ, ನೆನಪೇ ಇಲ್ಲ?
ಫುಲ್ ಗುಡ್ಡದ ಮ್ಯಾಗ ಹೋಗಿದ್ಯಲ್ಲ ಅರ್ವಿನ್?
ಝೂಮ್ ಮಾಡಿ ನೋಡು, ನೋಡು, ಝೂಮ್ ಮಾಡಿ ಅಲ್ಲೇ ನೋಡು.
ಅಷ್ಟ ಬರಲ್ಲ, ಇಲ್ಲ ಐತ್ ನೋಡ್.
ಅಲ್ಲಿ ಏನೈತೆ?
ಗಿಡ ಅದಾವ ಅದ್ರ ಭಾಳ. ಎಳ್ಳೂರು ಗಡ. ರಾಜ ಹಂಸ.
ಛತ್ರಪತಿ ಶಿವಾಜಿ ಮೂರ್ತಿ ಐತಿ.
ಅದ ಗುಡ್ಡದ ನೋಡ್ರಿ, ಎಳ್ಳೂರ್ಗಡ ನೋಡ್ರಿ ಫ್ರೆಂಡ್ಸ್, ಎಳ್ಳೂರ್ಗಡ ಗುಡ್ಡ. ಛತ್ರಪತಿ ಶಿವಾಜಿದು ಸ್ಟ್ಯಾಚು ಮಾಡ್ಯಾರಲ್ಲ, ಸೊ ಅದ ಎಳ್ಳೂರ್ಗಡ ಗುಡ್ಡ ನೋಡ್ರಿ ಫ್ರೆಂಡ್ಸ್. ಅದ ಇಲ್ಲಿ ಕಾಣಕತ್ತೈತಲ್ಲ, ರಾಜಹಂಸಗಡ ಅಂತಾರ ನೋಡ್ರಿ ಅದು. ಸೊ ಟ್ರೈನಾಗ ಇಲ್ಲಿ ಕುಂತ ಕಾಣಕತ್ತೈತಿ.
ಚಾರ್ಜಿಂಗ್ ಇಲ್ಲ.
ನೋಡ್ರಿ, ನಮ್ ಚಿನ್ನಿ ಆಟಾಡಕ್ ಅಂತಿರೋ ತಂಗಿ ವಿಡಿಯೋ ಮಾಡಿ ಕಳ್ಸ್ಯಾಳ.
ಅಂಗಡಿ ನಮ್ಮ ಅವ್ವ ತೆಗೆದು.
ಹಾಕಿ ಒಂದ್ ಕೈಯಾಗ ಗ್ಲೌಸ್ ಹಾಕೊಂಡ.
ಯಾವ ಮನ್ಯಾಗ? ಈಚೆ ಕಡೆ ಮನ್ಯಾಗ ಆಡಕತ್ತಾರ ಅವ್ರು.
ತಮ್ಮನ್ಯಾಗ ಆಡಕತ್ತಾರ ನೋಡಲ್ಲಿ, ಪೂರಾ ಆಟಾಡಕತ್ತಾಳ. ನನಗ್ ಕಳ್ಸ ಇಲ್ಲ ನೋಡು.
ಕಸಿಲ್ಲಕ್ಕೆ ನಿಮ್ ತಂಗಿ ಕಸ ಅವಡ.
ಸುಮಿತ್ರ ಗಟ್ಟ ಕಳ್ಸ್ಯಾಳ.
ಕಟ್ಟಿಗಿದ್ರತ್ತಲ್ಲ, ಗರ್ಮಿ ಆಗಲ್ಲ.
ಸೊ ನೋಡ್ರಿ, ಟ್ರಿಪ್ ಹೋಗುವಾಗನು ಹಸ್ಬೆಂಡ್ ನೋಡ್ರಿ.
ಮನ್ಸ ಒಂದೊಂದಕ್ 400 ರೂಪಾಯಿ ಅದಕ್ಕ ಒಂದಕ್ಕ.
ಬರೀ ಒಂದ್ ಬ್ಯಾಗ್ ಆಗತ್ತದ ತೊಗೊಂಡ್ ಅಡ್ಡಾಡ್ಬೇಕಾದ್ರ. ಬಟ್ ನಾವ್ ಇಬ್ರಿಗೂ ಒಂದೊಂದಂದ್ರ. ಮತ್ತೆ
ಟ್ರಿಪ್ಗೂ ಬಿಟ್ಟಿಲ್ಲ ಅದನ್ನ, ಟ್ರಿಪ್ನಾಗ ತಗೊಂಬಂದಾರ. ಸೊ ನೋಡ್ರಿ, ಒಂದ್ ಬಾಟ್ಲಿ ಮಜ್ಜಿಗೆ ಮಾಡ್ಕೊಂಡ್ ಬಂದೀವಿ.
ಮಜ್ಜಿಗೆ ಕುಡಿದೇನವ ಅಲ್ಲಿ? ಕೊಡ ನಿಮ್ ತಂಗಿಗೆ.
ಮಲ್ಕೋಬೇಕಿಲ್ವ ನೀನು? ಸೊ ನಾನು ಮ್ಯಾಗ ಹತ್ತಿದ್ ನೋಡ್ರಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ ಮಲ್ಕೋಣ ಅಂತೇಳಿ. ಹಾ, ಮಲ್ಕೋತೀನಿ. ಹಸ್ಬೆಂಡ್ ಮಲ್ಕೋ ಮಲ್ಕೋ, ಈಗ ಸೀಟ್ ಐತಿ, ನಿದ್ದೆ ಮಾಡೋಣಕತ್ತಾರ. ಆಕ್ಚುಲಿ ಇಲ್ಲಿ ತಮ್ಮ ಮಲ್ಕೊಂಡಿದ್ದ. ಹಾಯ್ ನೋಡ್ರಲ್ಲ, ಅರವಿಂದ್ ಕಾಣಕತ್ತ ನೋಡ್ರಿ ಅಲ್ಲಿ. ಅವನು ಮ್ಯಾಗ ಹತ್ತಿಸ್ ಕುಂದಿಸ್ಬಿಟ್ಟಿವಿ. ಸೊ ಮ್ಯಾಲ್ ಸೀಟ್ ಖಾಲಿ ಅದಾವು. ಸೊ ಹಂಗಾಗಿ ಮಲ್ಕೊಳೋಣ ಅಂತಂದು ಈಗ ಹತ್ತೀನಿ. ತಮ್ಮ ಮಲ್ಕೊಂಡಿದ್ದ. ಸೊ ಎದ್ದು ಕೆಳಗ್ ಹೋದ. ಸೊ ಹಂಗಾಗಿ ಒಂದ್ ತಾಸರ ಆಗ್ಲಿ 2 ತಾಸರ ಆಗ್ಲಿ ನಿದ್ದೆ ಮಾಡೋಣ ಅಂತೇಳಿ. ಮತ್ ನೈಟ್ ಟ್ರೈನ್ ಫುಲ್ ರಶ್ ಆಗ್ಬಿಡ್ತೈತೆ, ಅವಾಗ ಮತ್ ನಿದ್ದೆ ಆಗಲ್ಲ. ಸೊ ಹಂಗಾಗಿ ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ವಡಾಪಾವು, ಬಜ್ಜಿ ಮತ್ತ ಬೇಲ್ಪುರಿ ಎಲ್ಲ ಬಂದವು. ಅರವಿಂದ್ ಕೊಡಸ್ ಕೊಡಸ್ ಅಂದ. ಸೊ ಹಂಗಾಗಿ ಈಗ ಎಲ್ಲರೂ ವಡಾಪಾವ್ ತಗೊಳಕಂತೀವಿ. ಅಜ್ಜಿ ಬೇಲ್ಪುರಿ ತಿನ್ನಂಗಿಲ್ಲ, ಅದಕ್ಕೆ ಅಜ್ಜಿಗೆ ವಡಾಪಾವ್ ಕೊಡ್ಸೈತಿ. ನನಗ್ ಬೇಲ್ಪುರಿ. ಅವ್ನ್ ವಡ ಬನ್ ಒಳಗ್ ಇಟ್ಕೊಂಡ್ ತಿನ್ಬೇಕು, ನಡಕಿಟ್ಟು. ಹಂಗಲ್ಲ ತಿನ್ನೋದು. ಹೆಂಗದವು?
ತಿಂದ್ರ ನೀ ಸಾಕ? ಖಾರ ಭಾಳ ಇದ್ರೆ ಎಲ್ಲ ತಿಂದಿಂದ ಮಾಡಿದೀವಿ. ತಿನ್ನ ಅರೆ ನಿಂದ ಆತ ತಿನ್ ಮತ್ತ ಆಮೇಲೆ ತಿಂತಿ ಆಯ್ತು.
ಸೊ ನೋಡ್ರಿ, ಈಗ ತಂಗಿಗೆ ವಿಡಿಯೋ ಕಾಲ್ ಮಾಡಿವಿ. ಆಕ್ಚುಲಿ ತಂಗಿನೂ ಬರಾಕಿದ್ಲು, ಬಟ್ ಅವ್ರದ್ದು ನೆಗೆಣ್ಣಿ ಊರಿಗೆ ಹೋಗಿರೋದ್ರಿಂದ ಆಕಿ ಬರ್ಲಿಲ್ಲ ನೋಡ್ರಿ. ಇವತ್ ಬಂದಾಳ. ಇವತ್ ಬರೋ ಬದ್ಲಿ ನಿನ್ನೆ ಬಂದಿದ್ಲ ಅಂದ್ರ ಅವ್ರ ಜೋಡಿ ತಂಗಿನೂ ಬರ್ತಿದ್ಲು. ಬಟ್ ಏನ್ ಮಾಡೋದು, ಇವತ್ ಬಂದಾರ. ನಿಮ್ಮ ಗಿಡಗಿಡ್ಡಿ ಅಯ್ಯೋ ಅಯ್ಯೋ ಅಯ್ಯೋ, ನಾನೇ ಅನ್ಲಕತ್ತಾರ, ಮಾತಾಡಕತ್ತಾರ ಚಿನ್ನಿ ಜೊತೆ.
Pulao anda biryani, veg pulao anda biryani, chicken biryani anda biryani, veg pulao, pulao rice, pulao anda biryani.
Yes friends, ನೋಡ್ರಿ ಟೈಮು 7:45 ಆಗೈತಿ. ಸೊ ಈಗ ಹುಬ್ಬಳ್ಳಿಗೆ ರೀಚ್ ಆಗಿವಿ ನೋಡ್ರಿ ಈಗ.
ಇಡ್ಲಿ ಬೇಕಣ?
ಹಾ, ಇಡ್ಲಿ ಎಲ್ಲ ಅದಾವ?
ಇಡ್ಲಿ ಬೇಕಾ?
ಅದಾವನ ಇಡ್ಲಿ? ಬೇಡವ ಇಡ್ಲಿ.
ಸರಿ, ಬೇಕಾ ಬೇಡ? ಹ್ಞೂ, ತಗೋ.
ಅಷ್ಟು ಸಾಸ್ ಏನೋ ಹಾಕಿ ಕೊಡಲ್ಲ ಅವ್ರ ಅದ್ರಾಗ, ಅಷ್ಟ ಒಣದ.
ತಿನ್ನು. ಹಸಿಲ್ಲನ ಸಾಸಿಲ್ಲ ಅಂತ.
ಅಯ್ಯೋ.
ಬೇಕು ಬೇಡ ನಿನಗೆ?
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಊಟದ ಟೈಮ್ ಆಗೈತಿ. ಟೈಮ್ 9 ಗಂಟೆ ಆಗೈತಿ ನೋಡ್ರಿ. ಸೊ ಈಗ ಊಟ ಮಾಡೋಣ ಅಂತಂದು ಎಲ್ಲರಿಗೂ ಈಗ ರೊಟ್ಟಿ ಪಲ್ಯ ಹಚ್ಕೊಟ್ಟೇನಿ. ಅರಿವಿನೂ ಒಲ್ಲೆ ಅಂತ, ತಂಗಿಗೂ ಹಚ್ಕೊಟ್ಟೇನಿ, ಆಕಿನೂ ಉಣ್ಣಾಕತ್ತಾಳ. ಅವ್ವನೂ ಒಲ್ಲೆ ಅಂತ ಹಿಕ್ಕಟ್ಟು ಉಣ್ತಾಳ ಅಂತ ಆಕಿನ.
ಅದು ಬಿಡ್ಲೆ. ಹಾ, ನಿಂದ್ರಂಗಿಲ್ಲ ಫ್ರೆಂಡ್. ಯಾರು ಬಂದ್ರಿ ಬಿಡ್ಲಿ.
ಸೊ ಅವ್ವ ನೋಡ್ರಿ ಇಷ್ಟೊತ್ತನ ಮಕ್ಕೊಂಡಿದ್ಲ. ಸೊ ಈಗ ಎದ್ದು ಊಟ ಮಾಡಾಕತ್ತಾಳ. ಸೊ ನಮ್ದು ಊಟ ಆಗಿ ತಿರುಗಿ ಮತ್ತ್ ಒಂದ್ ತಾಸ ಆತ. ಮತ್ತ ಅರಿವಿನ ಹಸು ಆಗೈತಿ, ಮತ್ತ್ ಉಣ್ಣಾಕತ್ತ ನೋಡ್ರಿ ಅವನ್ ಜೋಡಿ. 2 ಗಂಟೆ ಮಟ್ಟ ಏನ್ ಮಾಡಿದ್ವಿ? ಕುಂತಿದ್ದೀನ? ಸೊ ನೋಡ್ರಿ, ಈಗ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀವಿ.
ನಿದ್ದೆ ಚಲೋ ಮಾಡಿದೆ ಹೇಳಿ. ಅಲ್ಲಿ ಮ್ಯಾಲೆ ಹೋಗಿ ಶಿಸ್ತ ನಿದ್ದೆ ಹೊಡ್ದು.
ನೀನ?
ನಾವೆಲ್ಲಿ ಹುಡುಗ.
ಎಲ್ಲಿ ನಿದ್ದೆ ಎಲ್ಲಿ ಆಗೈತೆ? ಅವ ನಿದ್ದಿತ್ತ ಇವ್ರ ಉಸಿರಿಗೆ ನಿದ್ದೆ ಫುಲ್ ಆಗಿಲ್ಲ ಇವ್ರಿಗೆ.
ಅವು ನಿಂತಿದ್ದಿಲ್ಲ.
ನಾವ್ ಇಬ್ರನ
ಬಾಳ್ ತಳ ಬರ್ತೀನಿ ಅಂದ್ರೆ ಅಲ್ಲೇ ನಿದ್ದೆ ಹೊಡೆಯಕತ್ ಬಿಟ್ಟಾಳ.
ಬರ್ಬೇಕಿಲ್ ಮತ್ ನೀನ. ನೀ ಎಲ್ ಮುಕ್ಕೊಂಡಿದ್ಯ? ಕುಂತ ನಿದ್ದೆ ಮಾಡಿದಿನ?
ಇಲ್ಲ ಇಲ್ಲ, ಇಲ್ಲಿ ಮುಕ್ಕೊಂಡಿದ್ಲಾಕಿ.
ಇತ್ತಾಗ ಒಬ್ಬೇಕಿ, ಇಲ್ಲಿ ಒಬ್ಬೇಕಿ, ಇಬ್ರು ಅಲ್ಲೇ ಮಕ್ಕೊಂಡಿದ್ರು.
ಅನ್ವಿತನ ನಿದ್ದೆ ಮಾಡ್ಯಾಳ.
ಅರಿವಿನೇನು ಮ್ಯಾಲ್ ಮಲ್ಕೊಂಡನ.
11, 12 ಗಂಟೆ ಮುಕ್ಕೊಂದಳ ಆಕಿ.
ಹೌದಾ?
ನಾನು 12ಕ್ಕ ಮಕ್ಕೊಂಡೇನಿ.
ಊಟ ಮಾಡಲ್ಲ ಮಕ್ಕೊಂದಳ ಆಕಿ ಆಗ.
ಊಟ ನಮ್ದು ಒಂದು 9-10 ಗಂಟೆಗೆ ಆಗ್ಯದ ಊಟ.
ಊಟ ಮಾಡಿ ಮುಕ್ಕೊಂದಿಲ್ಲ ಆಕಿ.
ಊಟ ಮಾಡಿ ಮಕ್ಕೊಂಡಿಲ್ಲ ಅನಿತ? ಮತ್ತೇನ್ ಮಾಡಿದೆ?
ಊಟ ಮಾಡಿಲ್ಲ ನೀನು?
ಎಷ್ಟೊತ್ತಿಗೆ ಮುಕ್ಕೊಂಡಾಕಿ.
ಊಟ ಮಾಡ್ಯಾಳ.
ಬಡದಿಂದ ಮುಕ್ಕೊಂಡ ಅವನು ಅಲ್ಲಿ ತನ ಮುಕ್ಕೊಂಡ.
ಸೀಟ್ ಸಿಗ್ತಾವಿಲ್ಲ ಅನ್ನೋದ ಡೌಟ್ ಇತ್ತು. ಆರಾಮಾಗಿ ಸೀಟ್ ಸಿಕ್ತು, ಮಲ್ಕೊಂಡು ಆರಾಮ್ ಬಂದ್ವಿ.
ಇನ್ನು ಹೋಗೋ ಮುಂದಲ್ ನೋಡಿ.
ನಮ್ಮ ಅವ್ವ ಈಕಿ ಬ್ಯಾ ಬಿಡು ಹೋಗುದು, ನಮ್ಮ ತಮ್ಮಣ್ಣ ನಾನು ಬರಂಗಿಲ್ಲ ಬಿಡು.
ನಾನು ಬರ್ಲುಡದಿದ್ದೀವ.
ಹಸ್ಬೆಂಡನು ಸೀಟ್ ಸಿಗ್ಲಿಲ್ಲ, ರಿಸರ್ವೇಶನ್ ಕ್ಯಾನ್ಸಲ್ ಆತು. ಇಲ್ಲ ಹಂಪಿ ಗಿಂಪಿಗೆ ಎಲ್ಲಾರು ಹೋಗಿ ಬರುಂಬ.
ಮತ್ತೆ ಹಂಪಿಗೆ ರಾತ್ರಿ 10 ಗಂಟೆ ಬಂದತ್ ನೋಡು. 11, 12 ಗಂಟೆ, 10 ಗಂಟೆ ಅರ?
ಹಂಪಿ.
ಹಾ, 10 ಗಂಟೆ ಬಂದ್ 10 ಗಂಟೆ ಬಂದತ್ತಿದು.
ಎಷ್ಟು ಹಂಪಿಗೆ? ಹಾ ಹಾ, ಅಡ್ದ ನಾವು ಮ್ಯಾಲ ಹತ್ತಿ ಕುಂತೀವಿ.
11ಕ್ಕಂತ 11.
ಊಟ ಒಂದ್ ಕಡೆ ಮ್ಯಾಕ್ ಹೋಗ್ಬಿಟ್ಟಿವಿ. ಸೊ ಈಗ ಮಾರ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಈಗ ಎಲ್ಲದೀವಿ ಅನ್ನೋದು ಗೊತ್ತಿಲ್ಲ. ಎಲ್ಲದೀವಿ ಈಗ? ಟ್ರೈನಿ ಗುಡ್ಡ,
ಗುಡ್ಡ.
ಫುಲ್ ಗುಡ್ಡನ ಐತಿ ಇಲ್ಲಿ.
ಟ್ರೈನಿಂಗ್ ಗುಂಡ ಇಲ್ಲ ಐತಿ. ಗುಡ್ಡ ಗುಡ್ಡ ಅಂತ ನೋಡು, ಟ್ರೈನಿಂಗ್ ಗುಡ್ಡ ಗುಡ್ಡ
ಈ ಸೈಡ್ ಏನ್ ಚಂದ ಕೇಳವಲ್ದು. ರೇಣಿ ಗುಂಡ.
ಗುಡ್ಡ ಗುಡ್ಡ.
ಸೊ ಈಗ ನೋಡ್ರಿ ಎಲ್ಲದೀವಿ ಅಂತಂದ್ರೆ ಟ್ರೈನಿ ಗುಂಡ ಅಂತ.
ಎಂತ?
ತೋರಿಸ್ತೀನಿ ಎಲ್ಲಿ ಬಂದೀವಿ ಏನು ಅನ್ನೋದು.
ಈ ಕಡೆ ನಿನ್ ಹೆಸರ ಚೇಂಜ್.
ಫುಲ್ ಎಲ್ಲ ಫಾಗ್ ಬೀಳಕಂತೈತಿ, ಫುಲ್ ಗುಡ್ಡನ ಐತಿ ಸುತ್ತಲೂ.
ಶಾಂತ ಇಲ್ಲಿಗೆ ಏನು ಬಂದಿದ್ದು?
ಇಲ್ಲಿಗೆಲ್ಲ ತಮಿಳ್ನಾಡಕ್ಕೆ.
ತಮಿಳ್ನಾಡನ? ತಮಿಳ್ನಾಡಕ್ ಹೋಗಿ ಬಂದಾಕಿ.
ಈ ಕಡೆ ಅಲ್ಲಿ ಬೇಯವ.
ಹ್ಮ್.
ಆ ಕಡೆ ನಮ್ಮ ಮೊನ್ನೆ ಹೋದ ವರ್ಷ ಎಕ್ಸಾಮ್ಸ್ ಹೋಗಿದ್ವಲ್ಲ ದೊಡ್ಡ ಮಾಮ ಕರ್ಕೊಂಡಿದ್ನಲ್ಲ ಆ ಕಡೆ.
ಟೂರಿಗೆ. ಟೂರ್ಗೆ.
ನೀನು ಹೊಡ್ತೀನಿ ಈಗ.
ವರ್ಷಕ್ಕೊಂದ್ ಟೂರ್ ಹೊಡದೇವ.
ಹ್ಮ್.
ಹೋದ ವರ್ಷನು ಟೂರು, ಈ ವರ್ಷ
ಎರಡು ಎರಡು ಶಾಂತ ಈಕಿ ಶಾಂತ ಒಮ್ಮೆ ಸರಿ ಬಂದ್ಲ, ಈಕಿ ಎರಡು ಸರಿ ಬಂದ್ಲ.
ಅಡ್ಡಿ ನೋಡ, ಆಕಿ ಹೆಂಗಿತ್ತು ಫಸ್ಟ್ ರೀ.
ಹೋದ ವರ್ಷ ಅದಿ ನಿಂದ್ರ 7 ವರ್ಷ ನಿಂದ್ರ 7 ವರ್ಷದಿಂದ ಹೋಗಿದ್ದಲ್ಲ, ಒಂದ್ ವಾರಕ್ಕೆ ಇದ್ರಿ ಹಂಗ ಅಲ್ಲ ಅಲ್ಲಿ ನೀವು.
ನೀವು ತಮಿಳ್ನಾಡಿಗೆ ಹೋಗಿದ್ರಿ? ಯಾವ ಊರು?
ನಾವು ನೀವು ಹೋಗಿದ್ದೀವಲ್ಲ, ಅವಾಗ ಒಂದು ವಾರ ಹೋಗಿದ್ವಿ.
5 ದಿವಸ.
ಅವಾಗ ಶಾಂತವ ನಾವು ಒಟ್ಟು 6 ದಿನ ಹೋಗಿದ್ವಿ.
ಅವಾಗ ಐದ ದಿನ ಹೋಗೋದು ಬರೋದು ದಾರ್ಯಾಗ ಅದು.
ಈಗುನು 6 ದಿನ ಬರ್ತೈತಿ ಮತ್ತ.
ಈ ಹೋದ ವರ್ಷ 8 ದಿನ ಬರ್ಕೊಂತಲ್ಲ, ಹೋಗೋದು ಬರೋದು 8 ದಿನನ, ಅವಾಗನು 8 ದಿನನ.
ಬುಧವಾರ ಹೋದವಾರ ಬುಧವಾರ ಬಂದಿದ್ವಿ.
ಮತ್ ಈಗುನು ಹಂಗ ಮತ್ತ
ಈಗ ನೀನು ಏನಿದ್ರೆ ನೀ ಎಂದ್ ಈಗ ಎಂದ್ ಬಂದ್ರಿ ನೀವು ಇಲ್ಲಿ? ಎಂದ್ ಬಂದ್ರಿ ಪ್ರಣವಕ್ಕ?
ಯಾವಾಗ ಕಾಯ್ತಾರ.
ಹಾ, ನೀವು ಮತ್ತೆ ಐತಾರನ ಹೋಗ್ತೀರಿ.
ಐತಾರ ಬಂದ್ವಿ, ಮತ್ತ ಹೊಳ್ಳಿ ಐತಾರನ ಹೊಕ್ಕಿರಿ.
ಆತಿಲ್ಲ ಈಗ.
ನಾ ಅವ್ರು ಬುಧವಾರ ದಿನ ಬಂದಿಲ್ಲ ಊರಿಗೆ, ನಮ್ಮೂರಿಗೆ.
ಹ್ಮ್.
ಗುರುವಾರ ಬೆಸ್ತಾರ ಬಂದಾರ. ಬೆಸ್ತಾರ ನೋಡಿ.
ವರ್ಷಕ್ಕೊಂದ್ ಟೂರ್ ಹೊಡೋದಿ. ಹೋದ ವರ್ಷ ಟೂರು, ಈ ವರ್ಷನು ಟೂರು.
ಎರಡ ವಸ್ತಿಗಿತ್ತು ಮೊನ್ನೆ ಹೋದ ವರ್ಷದಾಗ.
2 ದಿನ
ನಾಲ್ಕು ವಸ್ತಿ ದಾರ್ಯಾಗ ಆಗೈತಿ.
ಹ್ಮ್.
4 ವರ್ಷ ದಾರಾಗ ಆಗೈತಿ.
ಬೆಂಗಳೂರ್ಲಿತ್ರ ತಮಿಳ್ನಾಡಿಗೆ ಆ
ಹಾ ಹಾ, ಕನ್ಯಾಕುಮಾರಿ ಹೇಳ.
ಕನ್ಯಾಕುಮಾರಿಗೆ ಹೋಗಿಲ್ಲ.
ಕಡೆ ಒಂದ್ರ
ಮಧುರ ಮೀನಾಕ್ಷಿ.
ಮತ್ತೆ ಯಾವ್ಯಾವ ಊರ್ಗ್ ಹೋಗಿದ್ರಿ? ಮಧುರೈ ಮೀನಾಕ್ಷಿ,
ಇದಕ್ಕೆ ಹೋಗಿದ್ದೀವಿ, ಕಾಶಿ
ರಾಮೇಶ್ವರಕ್ಕ.
ರಾಮೇಶ್ವರ, ರಾಮೇಶ್ವರ.
ರಾಮೇಶ್ವರ.
ರಾಮೇಶ್ವರಕ್ಕೆ ಹೋಗಿದ್ವಿ.
ರಾಮೇಶ್ವರಕ್ಕೆ ಹೋಗಿದ್ರೇನಾ?
ಹೊಳಿ ಏನಿದು?
ಅಲ್ಲ, ಕೆರಿ ಇರ್ಬೇಕು, ಕೆರಿ ಹೇಳ.
ಕೆರಿದು.
ಇದ ಲಾಸ್ಟ್ ಡಬ್ಬಿ. ಇನ್ನೊಂದ್ ಐತಿ.
ಶಿವಮೊಗ್ಗದಕ್ಕೆ ಹೋಗ್ಯಾನ, ಈಗ ಎಲ್ಲಿ ತರ್ತಾನ ಕೇಕ್? ಈ ವರ್ಷನ ಆನಿವರ್ಸರಿ ಮಾಡ್ಕೊಳೋದು ಆಗುಲ್ಲ ಅವ್ರಿಗೆ. ಮತ್ತ ಆಕಿ ಒಂದ್ ಕಡೆ, ಅವ ಒಂದ್ ಕಡೆ ಆಗ್ಯಾರ, ಮತ್ತೆ ಹೆಂಗ್ ಮಾಡ್ಕೊಂತಾರ? ಇಬ್ರು ಒಂದ ಕಡೆ ಇದ್ರ ಮಾಡಕ್ ಚಂದ ಅದ. ಮತ್ತೆ ಈ ವರ್ಷ ನಿಮ್ಮದು ಮಾಡಕ್ ಆಗ್ಲಿಲ್ಲ.
ಬಾಲ್ಕೋಟೆಗಿದ್ನೆ.
ಸೊ ಇವತ್ತು ನಮ್ಮ ತಂಗಿ ಮತ್ತು ಮೈದ್ನಂದು ಆನಿವರ್ಸರಿ ನೋಡ್ರಿ, ವೆಡ್ಡಿಂಗ್ ಆನಿವರ್ಸರಿ. 3 ಇಯರ್ಸ್ ಕಂಪ್ಲೀಟ್ ಆಯ್ತು ಇವತ್ತಿಗೆ. 3 ವರ್ಷ ಆಯ್ತು ಮದುವೆಗೆ.
2 ವರ್ಷ.
2 ವರ್ಷ ಪಪ್ಪ ಬಂತು ಅಂತ.
ವರ್ಷ ಅಲ್ಲ.
ಒಂದು ವರ್ಷಕ್ಕೆ ಅಲ್ಲ ಚಿನ್ನಿ.
ತಿಂಗಳಿಗೆ.
ಇನ್ನೊಂದ್ ತಿಂಗಳ. ಈಗ 11ರಾಗ ಐತೆ, ಇನ್ನೊಂದ್ ತಿಂಗಳ.
ನಿನ್ನೆ ಕೂಸಾಗಿದ್ದ, ಇವತ್ತು ಆನಿವರ್ಸರಿ. ಇನ್ನೊಂದ್ ತಿಂಗಳು ಬಿಟ್ರೆ ಚಿನ್ನಿ ಹುಟ್ಟಿದ್ದಿನ.
ಮೊನ್ನೆ ಒಂದು ಬರ್ತಡೆ, ಮಾಮನ್ ಬರ್ತಡೆ.
ಹ್ಞೂ, ಮಾಮನ್ ಬರ್ತಡೆ, ಅನ್ವಿತನ್ ಬರ್ತಡೆ ಒಂದ ದಿನ.
ಹಾ, ಒಟ್ಟು ಇದ ತಿಂಗಳದಾಗ ಎಲ್ಲ ಅದು.
ಮತ್ತ ಅವ್ರ ತಂಗಿ ಬರ್ತಡೆ ಇತ್ತು.
ಹ್ಞೂ, ನಿನ್ನಿಲ್ಲ, ಮೊನ್ನೆ.
ಹೌದು, ಭೀಮವನ್ ಬರ್ತಡೆ ಮೊನ್ನೆ 18ನೇ ತಾರೀಕು. ಮೊನ್ನೆ ಭೀಮವನ್ ಬರ್ತಡೆ, ನಿನ್ನೆ ಕೂಬಸ ದಿನ, ಇವತ್ತು ಮದುವೆ ದಿನ.
ಇದು
ನೆಕ್ಸ್ಟ್ ನಾಷ್ಟ ಐಕೆ ಬರ್ತಾ ದುಡ್ಡು ಐಕೆ ಉಚ್ಚೋದು.
ನೀನ ಮಾಡಸ.
ಮತ್ತೆ ಇನ್ನೇ ಖರ್ಚು ನಮ್ದ ಅಂದಿಲ್ಲ ನೀನು.
ನನಗೆ ಕೊಟ್ಟೇನ? ಯಾವ ಕೊಟ್ಟೆ?
ಅಲ್ಲೇ ಬೆಳಗ ಬೆಳಗ.
ಹೌದೇನ?
ನೋಡಲ್ಲೇ.
ನೀ ದುಡ್ಡು ಕೊಟ್ಟೇನ? ಯಾಕೆ ಕಳ್ಸ್ಬೇಕಿದ್ದಿ?
ಪೇಮೆಂಟ್ 50,000 ಐತಿಕಿಗೆ.
ಆಕಿನ ಟ್ರಿಪ್ ಮಾಡ್ಸಕತ್ತಾಳ ಈಗ ನಮ್ ಸುಮಿತ್ರ ನಮ್ಮೆಲ್ಲರಿಗೂ. ಈಗ ನೋಡ್ರಿ, ನಮ್ ತಂಗಿ ಟ್ರಿಪ್ ಮಾಡ್ಸಕತ್ತಾಳ ಎಲ್ಲರಿಗೂ.
ಮಾಡ್ಸಕತ್ತೀನ್ರಿ.
ತಿರುಪತಿ ಟ್ರಿಪ್ ಮಾಡ್ಸಕತ್ತಾಳ.
ಈಗ ಹೋಗಿ ನಾಷ್ಟ ಮಾಡಿಸ್ಬಿಡು ನಮಗೆ ಎಲ್ಲರಿಗೆ.
ದುಡ್ಡು ನೀ ಕೇಕ್ ಕೊಟ್ಟಿರಲ್ಲ, ನೀನೇ ಕೊಡ್ತಾವಟ.
ನನಗೆ ಕೊಟ್ಟಿ?
ಯಾವ?
ಅಲ್ಲ, ನಿಮ್ಮ ಮತ್ತೆ ಖರ್ಚು ಮತ್ತೆ ನೀನು ಮಾಡಿಸ್ಬೇಕು ಈಗ. ನನಗೆ ಈಗ ಎಲ್ಲಿ ಕೊಟ್ಟಿದ್ದೆ?
ಅಮ್ಮನ
ಹಾ.
ಭಾಳ ಹೇಳ್ತೀರಿ.
ಮಸ್ತ್. ನಿಮ್ಮ ಮೀಟಿಯರ್ ಬಂದು ಕರ್ಕೊಂಡ್ ಬಂದಿರ್ತಾರನ?
ಹ್ಞೂ, ಹೌದು. ಮತ್ ಬೋಗದ್ರ ಬರೀ ಸುಳ್ಳು ಹೇಳ್ತೀರಿ ನೀವು.
ನೀವು ಸುಳ್ಳು ಹೇಳ್ತೀರ.
ಇಲ್ಲ, ನಾವು ಕರೆ ದೇವ ಸತ್ಯವಂತರ ನಾವು.
ನಮ್ಮಷ್ಟು ಸತ್ಯ ಹೇಳೋರು ಯಾರು ಇಲ್ಲ. ಮೀಟಿ ಅಂತ ಊರ್ ಐತನ, ನಮ್ದು ಭಗವತಿ ಅಂತ ಊರ್ ಐತೆ.
ಅಯ್ಯ, ಐತಲ್ಲ.
ಅವ್ರ ಐತಿ.
ಮೇಟಿ ಅಂತ ಊರುನ ಐತಿ.
ಎಲ್ಲ ಐತಿ.
ಭಾಷೆ ಬೇರೆ.
ಏನ್ ಭಾಷೆ ಐತಿ?
ಕೆಲಸ್ಕೊ.
ಹೆಂಗ್ ಮಾತಾಡ್ತಾರ? ಹಾ ಅರವಿಂದ್,
ನೋಡಲ್ಲಿ ಹೆಂಗ್ ಮಾತಾಡ.
ಹೆಂಗ್ ಮಾತಾಡಕತ್ತಾರ?
ಇದು ಮಾತಾಡಲ್ಲ.
ತೆಲುಗು, ತೆಲುಗು ಮಾತಾಡಕತ್ತಾರ.
ಮಮ್ಮಿ, ಅದ್ರ ಪೆಟ್ರೋಲ್ ಇರ್ತೈತಿ?
ಹಾ, ಅದ್ರ ಪೆಟ್ರೋಲ್ ಇರ್ತೈತಿ.
ಕಂಪ್ನಿ ಕಂಪ್ನಿಲೇ ಬರ್ತೈತಿ ಅದ.
ಹಾ.
ಅದನ್ನ ಅಂಗಡಿ ಕತಿ ಯಾಕೆ ಮಾಡ್ಯಾರು?
ಹೆಂಗಿದ್ರ
ಪೆಟ್ರೋಲ್ ಡೀಸೆಲ್ ಇರ್ತದ ಅದ್ರಾಗ.
ಹಾ?
Petrol diesel.
Button ಬೆಣ್ಣ ಬಡದ ಸಾಗ ಹೋಗಿ ಬಿಟ್ಟು ಬರ್ತೀವಿ.
ಅದ್ರಾಗ ಬರ್ತೈತಿ.
ಹಾ,
ಎಲ್ಲ ಬಿಟ್ಟು ಬೇಡ.
ರೇಣುಗುಂಡ, ರೇಣುಗುಂಡ ಇದು. ರೇಣುಕುಂಟನ ರೇಣುಗುಂಡನ.
ಏನಂತಾರ
ಅಲ್ಲ, ಈಗ ಯಾವ
ಚಿಕ್ಕಮ್ಮನ ಬಿಟ್ಟು ಬಂದ್ಬಿಡೋಣ ಅಲ್ಲಿ.
ಅಲ್ಲಿ ತೆಲುಗು ಸರಿ, ಅಲ್ಲಿ ತೆಲುಗು ತಮಿಳ್ ಕಲ್ಕೊಂಡ ಮತ್ ನಮ್ಮ ಕಲಸ್.
ಇದು ಯಾವ?
ರೇಣುಕುಂಟ.
ಹಾ.
ರೇಣಿಕುಂಟ.
7:30.
ಏ ಸುಮಿತ್ರ, ನಿಮ್ಮ ಅಕ್ಕಗೆ ಶಾಂತವ್ಗ ನೀ ಯಾರು ಟೂರ್ ಹೊಡೆದ್ ಬಂದ್ರ ನಾನು ಎರಡು ರಾಜ್ಯ ತಿರ್ಗಾಡಿ ಬಂದೀನಿ ಅಂತ.
ತಮಿಳ್ನಾಡು ಆಂಧ್ರಕ್ಕೆ ಹೋಗಿ ಬಂದಿ ನಾನು.
ನೋಡಮ್ಮ ಅವನ.
ಹೇಗೆ ಅನ್ಬಾರ್ದು ನಿಮ್ಮ ಅಕ್ಕ.
ಹಾಗೆ ಧರ್ಮಸ್ಥಳ, ಇದು ಕುಕ್ಕೆ ಸುಬ್ರಹ್ಮಣ್ಯ.
ಅವನ್ನ.
ನೀ ನೋಡಿಲ್ಲ ಅವನ?
ಆಕಿ ಕರ್ನಾಟಕ
ಇಲ್ಲ, ಆಕೆ ನೋಡಿಲಿಕ್ಕೆ. ನೋಡಿಲ್ಲ ಅವನು.
ನೀನು ಎರಡು ರಾಜ್ಯ ತಿರ್ಗಾಡ ಬಂದಿದೆ.
ಆಕಿ ಇಲ್ಲಿ ಕರ್ನಾಟಕ ಒಳಗ, ನೀನ್ ಕರ್ನಾಟಕ ದಾಟಿ ತಿರುಗಾಡ ಬಂದಿ.
ಆದ್ರ ಆಕಿ ಹೋಗಿ ಬಂದಾಳಲ್ಲ, ತಮಿಳ್ನಾಡಿಗೆ ಹೋಗಿ ಬಂದಾಳಲ್ಲ.
ಆಕಿ ಹೋಗಿ ಬರ್ಪಿ ಡೈರೆಕ್ಟ್ ಎಕ್ಸಾಮ್ ಅನ್ಸ್ತಾ ಬರ್ದ್ ಬಂದಾಳ ಆಕಿ. ಏನು ತಿರ್ಗ್ಯಾಡ್ ನೋಡ್ ಬಂದಿಲ್ಲ ಆಕಿ. ಅವ್ರದ್ದೇನ್ ಮೇನ್ ಕೆಲಸ ಏನಿದೆ ಅದು ಒಂದ ಮುಗಿಸ್ಕೊಂಡ್ ಬಂದಾರ ಅವ್ರು.
ಹೌದು. ನೀನು ಎರಡು ರಾಜ್ಯ, ಇದು ಮೂರನೇ ರಾಜ್ಯ ಅಲ್ಲ. ನೀನು ತಮಿಳ್ನಾಡು, ಕೇರಳ ಅಡ್ಡಾಡಿ ಬಂದಿದ್ದಿ.
ಅದು 10th ಇದ್ದಾಗ ಸ್ಕೂಲ್ ಇದ್ರಿಂದ ಹೋಗಿದ್ದೆ.
ದೊಡ್ಡ ಮಾಮನ ಊರನ?
ಹಾ, ದೊಡ್ಡಮ್ಮ ಕರ್ಕೊಂಡ್ ಹೋಗಿಲ್ಲ.
ಇಲ್ಲ ಇಲ್ಲ, ಸ್ಕೂಲ್ನಾಗ.
10th ಇದ್ದಾಗ ಸ್ಕೂಲ್ನಾಗ ಟ್ರಿಪ್ ಕರ್ಕೊಂಡ್ ಹೋಕಾರಲ್ಲ, ಅವಾಗ ಹೋಗಿದ್ದೆ.
ಸ್ಕೂಲ್ನಾಗ.
ಕನ್ಯಾಕುಮಾರಿ, ತಮಿಳ್ನಾಡು ಹೋಗಿ ಬಂದೀನಿ.
ತಮಿಳ್ನಾಡು, ಕೇರಳ, ಆಂಧ್ರ ಮೂರು ನಾಲ್ಕು.
ಅಲ್ಲಿ ಒಮ್ಮೆ ಒಮ್ಮೆ ಹೋಗಿ ಬರ್ಬೇಕು.
ನೆಕ್ಸ್ಟ್ ಮುಂದಿನ ಇದಕ್ಕೆ ಹೋಗೋಣಂತ ಕನ್ಯಾಕುಮಾರಿಗೆ.
ಮಧ್ಯಪ್ರದೇಶಕ್ಕೆ ಹೋಗೋಣ. ಬಾಡ, ಹೈದ್ರಾಬಾದಿಗೆ ಹೋಗೋಣ.
ಮಧ್ಯಪ್ರದೇಶಕ್ಕೆ ಅಂತ.
ಹೈದರಾಬಾದ್ ಇಲ್ಲೇ ಬರ್ತೈತೆ. ಹೈದರಾಬಾದ್ ಆಂಧ್ರದಾಗ ಬರ್ತೈತೆ. ಎರಡ್ ಸಲ ಹೋಗಿ ಬಂದಾಳ ಧರ್ಮಸ್ಥಳ.
ಚಿಕ್ಕಮ್ಮ.
ಯಾರು ಹೋಗಿ ಬಂದಾರ ಎರಡ್ ಸಲ?
ಧರ್ಮಸ್ಥಳಕ್ಕೆ ಎರಡ್ ಸಲ ಹೋಗೈತಿ.
ಹ್ಮ್.
ಎರಡ್ ಸಲ ಹೋಗಿ ಬಂದೈತಿ.
ಸುಬ್ರಹ್ಮಣ್ಯಗೆ ಎರಡ್ ಸಲ ಹೋಗೈತಿ.
ಈಕಿ 2.5 ವರ್ಷದಕ್ ಇದ್ದಾಗ ಒಮ್ಮೆ, ಇವಂದು ಗುಂಡು ಓಡ್ಸಕ್ ಒಮ್ಮೆ.
ಅವ 4-5 ವರ್ಷದಾಗಿದ್ದ.
ಅರ್ವಿನ ಅನ್ವಿತನ್ ಬಗಲ ಓದ್ಕೊಂಡಿದ್ದೆ.
ಈಕಿನ
ಅವ 2 ವರ್ಷವನ 1.5 ವರ್ಷ ಇದ್ದವ.
ನನ್ನ ಹೊತ್ಕೊಂಡಿದ್ದೆ.
ಓದ್ಕೊಲ್ಲರ ದೊಡ್ಡಕ್ಕಿಗೇನ?
ನನ್ನ ಹೊತ್ಕೊಂಡಿದ್ದಿ ಅಂತ
ಓದ್ಕೊಲ್ಲರ ದೊಡ್ಡಕ್ಕಿಗ್ಯಾರ.
ನೋಡವ ಹೆಂಗ್ ಕೇಳ್ತಾಳ ಆಕಿ. ಈಗ ದೊಡ್ಡಕ್ಕಿಗೆ ಅಂತ ಹೊತ್ಕೊಂಡಿಲ್ಲ.
ನೀನು ಹೊತ್ಕೊಂಡೇ ಇಲ್ಲ, ನಾನ ಹೊತ್ಕೊಂಡಿನಿ ಪುಟ್ಟ ನಿನ್ನ.
ನೋಡ್ ನಿಮ್ ಪಪ್ಪ ಹೆಂಗ್ ಹೇಳ್ತಾನ.
ಹೌದ್, ಹೊಡಿಯೋದ.
ನಾನ ಹೊತ್ಕೊಂಡಿನಿ ಜಾಸ್ತಿ.
ಅಲ್ಲ.
ಬಂದಾಗ ತಗೊಂತಿದ್ದಿಲ್ಲ.
ಇಬ್ರು ಕೂಡ ಹೊತ್ಕೊಂಡ್ಯಾ ನೀ ಒಮ್ಮೆ ನಾ ಒಮ್ಮೆ.
ಹೆಚ್ಚಾನ ಹೆಚ್ಚು ಆಕೆ ತೋದ ನೀವು ಹೊಲಕ್ ಬ್ಯಾಗ್ ನೀನ ಬ್ಯಾಗ್ ಹಿಡ್ಕೊತಿದ್ದಿ.
ಹಾ, ನಾನ ಎತ್ಕೊಂಡಿನಿ ಆಕಿನ್ ಜಾಸ್ತಿ.
ಬ್ಯಾಗು.
ಈಕಿನ ಹೊತ್ಕೊಂಡ್ ನಾ ಬರಕ್ಕೆ ನೀ ಬ್ಯಾಗ್ ಹಿಡ್ಕೊಂಡ್ ನೀ ಹೋಗವ.
ಅವಾಗ ಯೂಟ್ಯೂಬ್ ಮಾಡ್ರಿ ಬಾಳ ಚಲೋ ಇರ್ತೈತಿ.
ಚಲೋ ಇರ್ತೈತಿ, ಎಲ್ಲ ನೆನಪಿರ್ತಿತ್ತು ನೋಡಾಕ.
ನಾನು ನನ್ನನ್ನು ನೋಡ್ಕೋತೀನಿ.
ಬರೀ ಫೋಟೋ ಇದ್ರೊಳಗೆ ವಿಡಿಯೋ ಗಿಡಿಯೋ ಎಲ್ಲ ಇರ್ತಿತ್ತಲ್ಲ. ಅವಾಗ 10 ವರ್ಷದಿಂದ ಟ್ರಿಪ್ ಹೋದಾಗ ಫೋಟೋ ಅಷ್ಟ ಮೆಮೊರಿ, ಈಗ ವಿಡಿಯೋ ಎಲ್ಲ ಫುಲ್ ಮೆಮೊರಿ. ಈಗ ವಿಡಿಯೋನ ಮಾಡ್ಕೋಬೋದು. ನಾನು ಯೂಟ್ಯೂಬ್ ಜರ್ನಿ ಒಳಗಿದ್ದ ಫಸ್ಟ್ ಇವಾಗ ಲಾಂಗ್ ಟ್ರಿಪ್ ವ್ಲಾಗ್ ಫ್ಯಾಮಿಲಿ ಜೊತೆ. ಎಸ್ ಫ್ರೆಂಡ್ಸ್, ಇಲ್ಲಿವರೆಗೂ ವ್ಲಾಗ್ನ ಯಾರೆಲ್ಲ ಕಂಪ್ಲೀಟಾಗಿ ನೋಡಿರಲ್ಲ, ಸೊ ಅವ್ರಿಗಂಕರ ಗೊತ್ತಾಗಿರ್ತೈತಿ ನಮ್ಮ ಪ್ರಯಾಣ ಎಲ್ಲಿಗೆ ಅನ್ನೋ, ಎಲ್ಲಿಗೆ ಹೊಂಟೀವಿ ಅನ್ನೋದು. ಸೊ ನಾವು ಹೊಂಟೀವಿ ತಿರುಪತಿಗೆ. ಸೊ ಇವಾಗ ರೇಣುಗುಂಟೆ ರೈಲ್ವೆ ಸ್ಟೇಷನ್ದಾಗ ಅದೀವಿ ನೋಡಿ. ನೆಕ್ಸ್ಟ್ ಸ್ಟಾಪ್ ಬರೋದನ ತಿರುಪತಿ. ಸೊ ವ್ಲಾಗ್ನ ಡೈಲಿ ವಾಚ್ ಮಾಡ್ಕೊತ ಇರಿ. ಮಸ್ತ್ ಮಸ್ತ್ ವ್ಲಾಗ್ಸ್ ಬರುವದವು. ಸೊ ಯಾವ ವ್ಲಾಗ್ಸ್ನು ಮಿಸ್ ಮಾಡ್ಕೋಬೇಡ್ರಿ. ಸೊ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ತಿರುಪತಿಯಲ್ಲಿ ಯಾವ ರೀತಿ ಎಲ್ಲ ಪ್ಲೇಸಸ್ ಇರ್ತಾವು ಅನ್ನೋದನ್ನು ಆದಷ್ಟು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ. ಸೊ ನಮ್ಮ ಕರ್ನಾಟಕ ರಾಜ್ಯನ ಬಿಟ್ಟು ಸೊ ಆಂಧ್ರ ಪ್ರದೇಶಕ್ಕೆ ಬಂದೀವಿ. ಸೊ ಕರ್ನಾಟಕ ದಾಟಿ ಬಂದೀವಿ ನೋಡ್ರಿ ಆಂಧ್ರ ಪ್ರದೇಶಕ್ಕೆ. ಸೊ ಬೇರೆ ರಾಜ್ಯಕ್ಕೆ ಬಂದೀವಿ, ಏನೋ ಒಂದು ರೀತಿ ಖುಷಿ ಆಗಂತೈತಿ. ಬಟ್ ಈ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಬರ್ತೀವಿ ಅಂತಂದ್ರೆ ಅಟ್ಲೀಸ್ಟ್ ಮ್ಯಾನೇಜ್ ಮಾಡೋ ಬರೋಷ್ಟಾದರೂ ನಮ್ಗೆ ಇಂಗ್ಲೀಷು ಹಿಂದಿ ಅಟ್ಲೀಸ್ಟ್ ಬರಬೇಕು. ನಮಗೂ ಅಷ್ಟಾಗಿ ಇಂಗ್ಲೀಷು ಹಿಂದಿ ಬರಂಗಿಲ್ಲ, ಬಟ್ ಮ್ಯಾನೇಜ್ ಮಾಡ್ತೀವಿ ನಾನು ಮತ್ತು ಹಸ್ಬೆಂಡ್, ತಮ್ಮ. ಸೊ ನೋಡೋಣ ಹೆಂಗೆ ಹೆಂಗಾಗುತ್ತೆ ಟ್ರಿಪ್ಪು. ನನಗೂ ಅದು ಸ್ವಲ್ಪ ಟೆನ್ಷನ್ ಆಗೈತಿ. ಯಾಕಂತಂದ್ರೆ ಆಂಧ್ರ ಪ್ರದೇಶಕ್ಕೆ ಬಂದೀವಿ ಅಂತಂದ್ರೆ ಇಲ್ಲಿ ತೆಲುಗು ಮತ್ತು ತಮಿಳು ಹೆಚ್ಚಾಗಿ ಇದನ್ನು ಮಾತಾಡ್ತಾರೆ. ಹಿಂದಿನೂ ಕಡಿಮೆನ ಮಾತಾಡ್ತಾರೆ, ಹಿಂದಿನೂ ಯಾರಿಗೂ ಅಷ್ಟೇ ಬರಂಗಿಲ್ಲ. ತೆಲುಗು ಲ್ಯಾಂಗ್ವೇಜು ಸ್ವಲ್ಪ ಸ್ವಲ್ಪ ತಿಳಿತೈತಿ, ಮಾತಾಡೋದು ಬಂತು. ಮತ್ತು ಬೋರ್ಡೆಲ್ಲ ಇರ್ತಾವಲ್ಲ, ಸೊ ಅದು ಕನ್ನಡ ರೀತಿನೇ ಇರ್ತಾವೆ, ಸ್ವಲ್ಪ ರೈಟಿಂಗ್ಸ್ ಎಲ್ಲ ತೆಲುಗು. ಸೊ ಅದನ್ನ ಸ್ವಲ್ಪ ಅರ್ಥ ಮಾಡಿಕೊಂಡು ಬಟ್ ಈ ಟ್ರಿಪ್ ಜರ್ನಿನ ಮಾಡೋರದೀವಿ. ಬೆಳಗಾವಿಯಿಂದ ಡೈರೆಕ್ಟ್ ತಿರುಪತಿಗೆ ಟ್ರೈನ್ ಐತೆ ನೋಡ್ರಿ. ನಡು ಎಲ್ಲೂ ಹತ್ತಿರೋದು ಮಾಡಬೇಕು ಅನ್ನೋ ಟೆನ್ಷನ್ ಯಾವುದೂ ಇಲ್ಲ. ಬೆಳಗಾವಿಯಿಂದ ಟ್ರೈನ್ ಎಷ್ಟು ಗಂಟೆಗೆ ಐತಿ ಅಂತಂದ್ರೆ 3:45 ಕರೆಕ್ಟಾಗಿ ಮೂವ್ ಆಗುತ್ತೆ. ಸೊ ಒಂದು 15, 16, 17 ಅವರ್ ಜರ್ನಿ ಆಗುತ್ತೆ ನೋಡ್ರಿ ಬೆಳಗಾವಿಯಿಂದ ತಿರುಪತಿಗೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಈಗ ಲೆಂತಿ ಆಗಿರೋದ್ರಿಂದ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ನಾಳೆ ಈ ವ್ಲಾಗ್ ಕಂಟಿನ್ಯೂ ಆಗ್ತೈತಿ. ಡೈಲಿ ವ್ಲಾಗ್ ವಾಚ್ ಮಾಡ್ಕೊಂತಾರೆ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.